ಶುಭ ಮುಂಜಾನೆ ಗೆಳೆಯರೇ. ಇವತ್ತು ನಾವು ರವಿವಾರ ಮಾದರಿ ಗ್ರಾಮ ಹೇಗಿರುತ್ತೆ ಅನ್ನೋದನ್ನ ರಂಗೋಲಿ ಗಾರ್ಡನ್ಗೆ ಬಂದಿದ್ದೇವೆ. ಇಲ್ಲಿ ಪಾರಂಪರಿಕ ಭಾರತೀಯ ಹಳ್ಳಿಯ ಒಂದು ಚಿತ್ರಣವನ್ನ ನೈಜವಾಗಿ ಹೇಗಿರುತ್ತೆ ಹೇಗಿರ್ತಾ ಇತ್ತು ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ. ಮೊದಲು ಬಂದು ಇಲ್ಲಿ ಟಿಕೆಟ್ ತಗೊಳ್ಬೇಕು. ಇಲ್ಲಿ ಕ್ಯೂ ನಿಂತಿದ್ದಾರೆ ನೋಡಿ. ಸೊ ಬಂದ ತಕ್ಷಣ ಇಲ್ಲಿ ticket counter two hundred rupees Sunday ದಿವಸ, ಬೇರೆ ದಿವಸ ಒನ್ ಫಿಫ್ಟಿ ರುಪೀಸ್ ಇದೆ. ಸೊ ಟಿಕೆಟ್ ತಗೊಂಡು ಸೊ ಇಲ್ಲೆಲ್ಲ ನೋಡಿ ನೀವು ಎತ್ತು, ಆಕಳ, ಕುರಿ, ಕೋಣ, ಎಮ್ಮೆ ಈ ತರ ಎಲ್ಲ ಮಾಡಿದ್ದಾರೆ. ಈಗ ಫಸ್ಟ್ ಇಲ್ಲಿ ಬಂದು ಟ್ಯಾಗ್ ಹಾಕ್ಸ್ಕೋಬೇಕು. ಟ್ಯಾಗ್ ಹಾಕ್ಸ್ಕೊಂಡು ಒಳಗಡೆ ಬಿಡ್ತಾರೆ. ಆಮೇಲೆ ಇಲ್ಲಿ ಗ್ರಾಮೀಣ ಜನರು ಇಲ್ಲಿ ಆಟವನ್ನು ಆಡ್ತಾ ಇದ್ದಾರೆ, ಇದನ್ನು ನೋಡ್ಬೋದು. ಸೊ ಒಟ್ಟಾರೆ ಗ್ರಾಮ್ಯ ಭಾರತದ ಚಿತ್ರಣ. ಹುಡುಗರು ಆಟ ಆಡ್ತಾ ಇದ್ದಾರೆ. ಇದು ಗ್ರಾಮೀಣ ನಾಟಿ ವೈದ್ಯರ ಮನೆ ಹೆಂಗಿರ್ತಾ ಇತ್ತು ಅನ್ನೋ ಚಿತ್ರಣ. ಇದು ಕಿರಾಣ ಅಂಗಡಿ. ಇದು ಶಿಂಪಿಗೇರ್ ಮನೆ. ಇದು ಗ್ರಾಮೀಣ ಅಕ್ಕಸಾಲಿಗರ ಮನೆ ಅಥವಾ ಪತ್ತಾರರ ಮನೆ. ಸೊ ಇದು ಅಗ್ರಹಾರ ಅಂದ್ರೆ ಬ್ರಾಹ್ಮಣರ ವಾಸದ ಮನೆ. ಅದ್ರ ತಕ್ಕಂಗೆ ಇಲ್ಲಿ ಆಡಿಯೋ ಹಾಕಿದ್ದಾರೆ. ಇಲ್ಲಿ ಚಿಕ್ಕ ಮಕ್ಕಳು ಆಟ ಆಡೋ ಚಿತ್ರ.
ವಾಲ್ ಪೇಪರ್ ಅದನ್ನ ಇಟ್ಟು ಇಟ್ಟಿದ್ದಾರೆ.
ಇಲ್ಲಿ ಒಂದು ಮನೆಯಲ್ಲಿ ನವ ವಿವಾಹಿತ ದಂಪತಿಗಳ ಒಂದು ಮಾಡೆಲ್ಗಳು.
ಈಗ ಈಗ ಇಲ್ಲ. Almost thirty years.
ಇದು ಶಾನುಭೋಗರ ಮನೆ ಅಥವಾ ಕುಲಕರ್ಣಿಯವರ ಮನೆ ಒಂದು ಚಿತ್ರಣ. ಸೊ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಇದು ರಂಗೋಲಿ ಗಾರ್ಡನ್. ಇವೆಲ್ಲ ಒಂದು ಮಾಡೆಲ್ಗಳು, ಪ್ರತಿರೂಪಗಳು ಇವೆಲ್ಲ. ಆಕ್ಚುಲ್ ಇಲ್ಲ ಇದು, ಬಟ್ ಒಂದು ನೈಜ ಚಿತ್ರಣ ಕೊಡ್ತಾ ಕೊಡುತ್ತೆ. ಈಗ ವಿಡಿಯೋ ಕಟ್ ಮಾಡ್ತೀನಿ ನಾನು, ಮತ್ತೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ.